ಹೆಂಗ್ ನೋಡ್ತಾವ ನೋಡು.
ಒಂದ್ಸಲ ತೋರಿಸ್ಬೇಕು ಅವನಿಗೆ.
ಹಾಯ್.
ಈಗ ಜಗಳ ಮದ್ವೆದಿಲ್ವಾ? ಅಯ್ಯೋ ನೋಡು.
ಅವ ನೋಡ ಅವನ. ಬಾಯ್ ಬಾಯ್. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಕಾವ್ಯ ಫ್ರಮ್ ಮಂಡ್ಯ. ಸೊ ಇವತ್ತಿನ ವ್ಲಾಗ್ ಬಂದು ಒಂದು ರೀತಿ ಕಸಿನ್ಸ್ ಮೀಟಪ್ ಅಂತಲೇ ಹೇಳ್ಬೋದು. ನಮ್ಮ ಅಣ್ಣ ಮತ್ತು ಅವ್ರ ಫ್ಯಾಮಿಲಿ ಎಲ್ಲರೂ ಬಂದಿದ್ದರು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿರೋದು, ಸೊ ಸರ್ಪ್ರೈಸಿಂಗ್ ಆಗಿತ್ತು. ಏನಂದರೆ ವೀಕೆಂಡ್ ಇರೋದ್ರಿಂದ ಸೊ ಊರಿಗೆ ಬಂದಿದ್ರಂತೆ, ಹಾಗೆ ಬಂದು ನಮ್ಮನ್ನು ಮಾತಾಡಿಸ್ಕೊಂಡು ನೋಡ್ಕೊಂಡು ಪಾಪು ನೋಡಿಕೊಂಡು ಹೋದಂಗೆ ಆಗುತ್ತೆ ಅಂತೇಳಿ ಬಂದಿದ್ದರು. ಸೊ ನಾನು ನಾರ್ಮಲಾಗಿ ಬೆಳಿಗ್ಗೆ ಸ್ವಲ್ಪ ಒಂದಷ್ಟು ಕ್ಲಿಪ್ಸ್ನ ತೊಗೊಂಡಿದ್ದೆ ವ್ಲಾಗ್ ಏನಾದರೂ ಮಾಡೋಕ್ಕೆ ಅಂದ್ಬಿಟ್ಟು. ಸೊ ಅದರಲ್ಲೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನಾನು ಇವತ್ತು ಬೆಳಿಗ್ಗೆ ನಾನೇ ತಿಂಡಿ ಮಾಡಿದ್ದೆ. ಏನು ಮೆಂತ್ಯ ಪಲಾವು ಇತ್ತು, ತರಕಾರಿ ಎಲ್ಲ ಹಾಕ್ಬಿಟ್ಟು ಮೆಂತ್ಯ ಪಲಾವ್ ಮಾಡಿದ್ದೆ. ಸೊ ನಿಮಗೆ ಎಲ್ರಿಗೂ ಗೊತ್ತಿರುತ್ತೆ ಹೆಂಗೆ ಮಾಡೋದು ಅಂತೇಳಿ. ಒಂದು ಕ್ವಿಕ್ಕಾಗಿ ಹೇಳ್ತೀನಿ ಯಾವ ರೀತಿ ಮಾಡಿದೆ ಅಂತ. ಸೊ ಮೊದಲಿಗೆ ಮಾಮೂಲಿ ಪಲಾವ್ ಐಟಮ್ಸ್ ಎಲ್ಲ ಹಾಕಬೇಕು. ಏನು ಚಕ್ಕೆ, ಲವಂಗ, ಪಲಾವ್ ಎಲೆ, ಮರಾಠ ಮೊಗ್ಗು, ಈ ಥರ ನಿಮ್ಮ ಹತ್ರ ಏನಿದೆ ಮಸಾಲೆ ಅವೆಲ್ಲ ಪಲಾವ್ ಐಟಮ್ಸ್ನ ಹಾಕಬೇಕು. ಜೊತೆಗೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಮೆಂತ್ಯ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ರುಬ್ಬಿರೋ ಮಿಶ್ರಣನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಅದಾಗಿದ ಮೇಲೆ ತರಕಾರಿ, ನೀವು ಯಾವ ಥರ ತರಕಾರಿ ಇದೆ ಅದೆಲ್ಲ ಹಾಕೋಬೋದು. ನಾನಿಲ್ಲಿ ಕ್ಯಾರೆಟು, ಬೀನೀಸು ಮತ್ತು ಇನ್ನೊಂದೇನೋ ಹಾಕ್ಕೊಂಡಿದ್ದೀನಿ. ಜೊತೆಗೆ ಇವಾಗ ಸೀಸನ್ನು ಅವರೆಕಾಳು ಮತ್ತು ಏನು ತೊಗರಿಕಾಳು ಸೀಸನ್ ಇರೋದ್ರಿಂದ ನೀವು ಅದನ್ನು ಕಾಳುಗಳನ್ನು ಯಾವುದಾದ್ರೂ ನಿಮಗೆ ಕಾಳಿದ್ರೆ ಅದನ್ನು ಕೂಡ ಹಾಕ್ಕೊಂಡು ಮಾಡ್ಕೊಬೋದು ಮಾಡ್ಕೋಬೋದು. ಜೊತೆಗೆ ಅರಿಶಿನ, ಚಿಲ್ಲಿ ಪೌಡರು, ಜೊತೆಗೆ ಧನಿಯಾ ಪೌಡರ್ ಹಾಕ್ಕೊಂಡಿದ್ದೀನಿ. ತುಂಬಾ ಟೇಸ್ಟಾಗಿ ಸೂಪರಾಗಿತ್ತು ಪಲಾವು, ನನಗೆ ತುಂಬ ಇಷ್ಟ ಆಯಿತು. ಸೊ ನೀವು ಕೂಡ ಟ್ರೈ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಇದಕ್ಕೆ ರೈತ ಅಥವಾ ಚಟ್ನಿ ಏನು ಬೇಕಾದರೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ವೀಡಿಯೋ ನೋಡ್ತಾ ಇರೋರಿಗೆ ಒಂದು ರಿಕ್ವೆಸ್ಟ್ ಅಥವಾ ಏನಾದರೂ ಅಂದ್ಕೋಬೋದು. ಏನಂದರೆ ನಿಮ್ಮ ಫ್ಯಾಮಿಲಿ ಜೊತೆ ಕಳೆದಿರುವಂಥ ಒಂದು ಕ್ವಾಲಿಟಿ ಟೈಮ್ ಯಾವುದಾದ್ರೂ ತುಂಬ ನೆನಪು, ತುಂಬಾ ಒಂದು ವಿಶೇಷವಾದ ದಿನ, ಒಂದು ಘಟನೆ ಇದ್ದರೆ ಅದನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಶೇರ್ ಮಾಡ್ಕೋಬೋದು, ನೀವು ಫ್ಯಾಮಿಲಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀರಾ ಅಂತೇಳಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವೀಡಿಯೋನ ಶುರು ಮಾಡೋಣ. ನಾವು ಮಾಮಿಗೆ ಹೋಗ್ತಾ ಇದೀವಿ, ಬರಲ್ವಾ ನೀನು?
ತಿಂಬರದ.
ಏನಾ?
ಬಾತ.
ನಾನು ತಿನ್ಕೋತೀನಿ.
ನಾನು.
ಇಲ್ಲ ನಿನಗಿಲ್ಲ.
ಕಾಡಿ.
ಖಾಲಿ ಇಲ್ಲಿ ನನ್ನ ಹತ್ರ.
ನಂತರದು.
ಮಾತಾಡ್ಸು ಪಾಪ, ಇಲ್ಲಿ ನಿನ್ನೆ ನೋಡ್ತಾವನು.
ಅಲ್ಲಿ ಹೆಂಗೆ ನೋಡ್ತಾವ, ಹೆಂಗ್ ನೋಡ್ತಾವ
ನಮ್ಮ ಎತ್ವಿಕ್ ಚೆನ್ನಾಗಿ ಆಟಾಡಿಸ್ತಾನೆ ಮಕ್ಳ.
ಹೊಸ ತೋರಿಸ್ಬೇಕು ಅವನಿಗೆ.
ನೋಡು.
ಹ್ಮ್ ನಮ್ಮ ಜನ್ನಿ ಹಾಂ.
ಯಾಕೆ ನಮ್ಮ ಆರ್ಯನ ಚೆನ್ನಾಗಿ ಮಾತಾಡ್ಸಾಳು.
ನಿನ್ನೆ ನೋಡ್ತಾವನೆ ರೀ ನಿಮ್ನೆ. ಎತ್ಕೊಬೋದು, ಎತ್ಕೊಳ್ಳಿ ಇವನ್ನೇನು.
ಎಲ್ರೂ ನೋಡ್ತಾನ ಅವನು ಅಲ್ಲಿ. ಸರ್.
ಏ ಬಿಸ್ಲಲ್ವ ಬಿಸಿಲು.
ಅಲ್ಲ, ನಿಂತ್ಕೊ.
ಕಬೋರ್ಡ್ ಹತ್ರ ಹೋಗಿ ಇಬ್ರು.
ಕಬಡ್ ಹತ್ರ ಹೋಗಿ.
ಮಧ್ಯದಲ್ಲೇ ಜಾಸ್ತಿ
ಹೋಗಿ ಹಿಂದಕ್ಕೆ.
ಹೋಗು ಎತ್ವಿಕ್, ಹೋಗಲ್ಲಿ ಕಬೋರ್ಡ್ ಹತ್ರ ಹೋಗಿ.
ಹಾಂ, ಅವನೇ ಉದ್ದಗನ.
ಎತ್ವಿಕ್ ಹೋಗಿ ಹಿಂದಕ್ಕೆ.
ಹಲೋ, ಚಿಕ್ಕಿಯಲ್ಲಿ ಹೈಟ್ ನೋಡ್ತದ ಹೋಗಿ ಇಬ್ರು. ಪಕ್ಕ
ಈ ಕಡೆ ಬಾ, ಪಕ್ಕ
ಬಾ.
ಪಕ್ಕ ನಿಂತ್ಕೊಳ್ಳಿ,
ನಿಂತ್ಕೊ.
ಇನ್ ಸ್ವಲ್ಪ ಬಾ ಈ ಕಡೆ.
ಪಕ್ಕ ಪಕ್ಕ ಹೋಗಿ.
ಸ್ಮೈಲ್, ಇಬ್ರು ಸ್ಮೈಲ್.
ಸ್ಮೈಲ್, ಹಾಯ್ ಮಾಡಿ.
ಹಾಯ್. ಸ್ಟ್ರೈಟಾಗಿ ನಿಂತಿದ್ಯಾ ಎತ್ವೇಕ್?
ಜನಿಕ ಬಾ, ನೀನು ಬಾ.
ಏ ಸೇಮೇ ಅವ್ರೆ ಕಣೆ.
ಹಾಂ, ಇಬ್ರು ಒಂದೇ ಇಟ್ಟವ್ರೆ.
ಕೂದ್ಲಿಂದ ಕೇಳ್ಕೊ. ಹಾಯ್ ಮಾಡು.
ಹಾಯ್, ನನ್ನ ಹೆಸರು ಎತ್ವಿಕ್ ಅಲ್ಲ, ನನ್ನ ಹೆಸರು ಜಾನ್ವಿ.
ಹೇಳಿ
ಏ ಒಸಿ ವಿಡಿಯೋ ಮಾಡಿಲ್ಲ ಅಣ್ಣಂದ್ರಲ್ಲಿ,
ಜನ್ವಿಕನಾ?
ಹೇಳಿ, ನಿಮ್ಮ ಹೆಸ್ರೇನು ಅಂತ ಕೇಳ್ತಾಳೆ ಅಮ್ಮ, ಹೇಳಿ.
ಮೈಸೂರ್ದು ಮಾಡಿಲ್ಲಲ್ಲ ಅದ್ರಲ್ಲಿ.
ನಿನ್ನ ಹೆಸ್ರೇನು?
ಆಯ.
ಆರ್ಯ. ಅಣ್ಣನ ಹೆಸರು?
ನಿನ್ನ ಹೆಸ್ರೇನು?
ಅಜ್ಜಿ.
ಆ, ಆಮೇಲೆ ಏನೇನು ಕಲ್ತಿದ್ಯ ಹೇಳು.
ಏನ್ ಬರುತ್ತಪ್ಪ ನಿಂಗೆ?
ಅಜ್ಜಿ.
ಎಚ್ ಗೊತ್ತು. ಆಮೇಲೆ
ಬಾಯ್ ಬಾಯ್.
ಬಾಯ್.
ಯಾವ.
ಸೊ ಇನ್ನೊಂದು ಏನಪ್ಪ ಅಂತಂದರೆ, ಈ ರೀತಿಯಾಗಿ ಫ್ಯಾಮಿಲಿಗಳು ಈ ಥರ ಸೇರೋದು ತುಂಬಾ ರೇರ್ ಆಗಿಬಿಟ್ಟಿದೆ. ಮೊದಲಾದರೆ ಎಲ್ಲರೂ ಒಟ್ಟಿಗೆ ಇರ್ತಿದ್ರು. ವೀಕೆಂಡ್ ಆಯಿತು ಏನಂದರೆ ಒಂದು ರಜಾ ಸಿಕ್ತು ಅಂದ ತಕ್ಷಣ ಎಲ್ಲ ಅಜ್ಜಿ ಊರಿಗೆ ಹೋಗ್ಬಿಡೋರು. ಎಲ್ಲ ಟೈಮ್ ಪಾಸ್ ಒಂದು ರೀತಿ ಚೆನ್ನಾಗಿ ಬೇಸಿಗೆ ರಜಾ ಸಿಗ್ತಿತ್ತಲ್ವ ಆವಾಗ, ಆವಾಗ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಹೋಗೋರು. ಬಟ್ ನನಗೆ ನನ್ನ ತಮ್ಮನಿಗೆ ಅದಷ್ಟು ಸ್ವಲ್ಪನೇ ಅಷ್ಟು ಸಿಕ್ಕಿದ್ದು ಇಲ್ಲ. ನಮ್ಮ ಅಕ್ಕಂದರು ಅಣ್ಣಂದರು ಎಲ್ಲರೂ ತುಂಬಾ ಎಂಜಾಯ್ ಮಾಡಿದ್ದಾರೆ ಅಜ್ಜಿ ಊರಲ್ಲಿ. ಸೊ ನಮಗೆ ಸ್ವಲ್ಪ ಆ ಮೆಮೊರೀಸ್ ಎಲ್ಲರೂ ಕಮ್ಮಿ ಅಂದರೆ ನಾವು ಚಿಕ್ಕ ಮಕ್ಕಳಾಗಿರೋದ್ರಿಂದ ಅವರೆಲ್ಲ ಅವ್ರ ಏಜ್ಗಳೆಲ್ಲ ಒಂದು ಮಟ್ಟಿಗೆ ಹೊಂದಾಣಿಕೆ ಆಗುತ್ತೆ. ಬಟ್ ನಾವು ತುಂಬಾ ಚಿಕ್ಕ ಮಕ್ಕಳು. ಸೊ ಏನಂದರೆ ಅವರೆಲ್ಲ ಫ್ರೆಂಡ್ಸ್ ರೀತಿ ಇರ್ತಿದ್ರು, ನಮ್ಮನ್ನ ಮಕ್ಕಳನ್ನ ರೀತಿ ನೋಡ್ತಿದ್ರು. ಸೊ ಪುಟ್ಟ ಆವಾಗ ನಮ್ಮನ್ನೆಲ್ಲ ನಾವು ಬೇಸಿಗೆ ರಜಾ ಅಂತೆಲ್ಲ ಅವ್ರಿಗೆಲ್ಲ ರಜೆ ಇರ್ತಿತ್ತು. ಬಟ್ ನಮ್ಮಮ್ಮ ನಮ್ಮನ್ನ ಅಜ್ಜಿ ಊರಿಗೆ ಕರ್ಕೊಂಡು ಹೋದ ತಕ್ಷಣ ಎಲ್ಲ ಏನು ಮುದ್ದಾಡ್ಕೊಂಡು ಎತ್ತಾಡ್ಕೊಂಡು ಆಡಿಸಿ ಪಾಡಿಸಿ ಎಲ್ಲ ಮಾಡ್ತಿದ್ರು. ಇವಾಗ ನಮ್ಮ ಮಕ್ಕಳನ್ನ ಅವರು ಈ ಥರ ಆಡಿಸ್ತಿರೋದು ಇದೆಲ್ಲ ನೆನೆಸ್ಕೊಂಡಾಗ ಒಂದು ರೀತಿ ಇವಾಗಲೂ ಅಣ್ಣ ಒಂದಷ್ಟು ಮೆಮೊರೀಸ್ನ ಶೇರ್ ಮಾಡ್ಕೊತಾ ಇರ್ತಾರೆ. ಆವಾಗ ಬಂದ ತಕ್ಷಣ ಎಷ್ಟು ಖುಷಿಯಿಂದ ಎತ್ಕೊತಿದ್ದೋ ನಮ್ಮ ಕಾವ್ಯನ ಹಂಗೆ ಹಿಂಗೆ ಅಂತ ಒಂದಷ್ಟು ಮೆಮೊರೀಸ್ನ ಶೇರ್ ಮಾಡ್ಕೊತಾರೆ. ಅದೆಲ್ಲ ಕೇಳೋಕ್ಕೆ ಒಂಥರ ಚೆಂದ. ಸೊ ಆ ಥರ ಆವಾಗ ಇತ್ತು. ಅಯ್ಯೋ ಸ್ಕೂಲ್ಗೆ ಹೋದ್ರಾಯಿತು, ಬಿಟ್ರಾಯಿತು, ರಜೆ ಹಾಕ್ಕೊಂಡ್ರಾಯ್ತು ಅನ್ನೋ ಮೈಂಡ್ಸೆಟ್ ಆವಾಗ. ಬಟ್ ಏನೇ ಬಂದರೂ ಫ್ಯಾಮಿಲಿ ಈ ಥರ ಒಂದಷ್ಟು ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿದ್ದು ಜಾಸ್ತಿ ಅವರು. ಬಟ್ ನಾವು ಈಗಿಂದು ಜನ್ರೇಷನ್ ನೋಡಿದಾಗ ಫಸ್ಟ್ ಏನಿದು ಎಜುಕೇಷನ್ ಇಂಪಾರ್ಟೆಂಟ್ ಆಗಿರೋದ್ರಿಂದ ಸೊ ಈ ಥರ ಒಂದಷ್ಟು ಫ್ಯಾಮಿಲಿ ಟೈಮ್ ಕೊಡೋದಾಗಿರ್ಬೋದು ತುಂಬ ಕಮ್ಮಿ ಆಗಿದೆ ಅಂತಲೇ ಹೇಳ್ಬೋದು. ಬಟ್ ಬಾಂಡಿಂಗ್ ಸೇಮ್ ಇರುತ್ತೆ, ಆಗಾಗ ಮೀಟ್ ಮಾಡ್ತಿರ್ತೀವಿ.
ನಾವು ಅನುಭವಿಸಿರೋದ್ರಲ್ಲಿ ಒಂದಷ್ಟು ಮೂಮೆಂಟ್ಸ್ನ ನಮ್ಮ ಮಕ್ಕಳು ಶೇರ್ ಮಾಡಿ ಮಕ್ಕಳು ಕಳೀಲಿ ಅನ್ನುವಂಥದ್ದು ಈ ರೀತಿಯಾಗಿ ನೋಡ್ಬೋದು. ಸೊ ಹಾಗಾಗಿ ಎಲ್ಲರೂ ಸೇರ್ತಿರ್ತಾರೆ, ಎಲ್ಲರೂ ಕೂಡ ಒಂದು ಫಂಕ್ಷನ್ ಆಗಿರ್ಬೋದು, ಅದು ಇದು ಎಲ್ಲ ಅಟೆಂಡ್ ಮಾಡಿದಾಗ ಈ ಥರ ಚೆನ್ನಾಗಿರುತ್ತೆ. ನಮ್ಮ ಮಕ್ಕಳು ಕೂಡ ಎಲ್ಲ ಸಂಬಂಧಗಳನ್ನು ಅರ್ಥ ಮಾಡ್ಕೋಬೇಕು, ಅವ್ರಿಗೂ ಎಲ್ಲ ಗೊತ್ತಾಗಬೇಕು, ಈ ಥರ ಒಂದು ಚೆನ್ನಾಗಿರುತ್ತೆ ಅಂತ ನನ್ನ ಭಾವನೆ. ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಹಿಂದೆ ಬಾ.
ಇವ್ನು ಹೊಡಿತಾನೆ, ಇವ್ನು ಹೊಡಿಲ್ಲ.
ಪಲ್ಟಿ ಹೊಡಿ ಆರ್ಯ, ಪಲ್ಟಿ ಹೊಡಿ.
ಆದ್ರೆ ಇದನ್ನೇ. ಹಾ, ಹೊಡಿಯ ಹೊಡಿಯ, ಅದ್ ಹೆಂಗ್ ಹೊಡಿತಿ ಹೊಡಿ. ಹಾ ಹ್ಮ್ ಸರಿ ಬಾ.
ವಾ, ಏ ಏ ಅಲ್ಲಿ ಬಾರಪ್ಪ, ಅಲ್ಲಿ ಬಾ.
ನಾನು ಅಯ್ ಇಲ್ಲಿ ಬಾ ನೀನು. ಹಾ, ಹೊಡಿ. ನೆಲ ಮೇಲೆ ಹೊಡಿಬೇಡ, ಗೊತ್ತದೆ.
ಸೈಡ್ ಬೈ ತ್ವಿಕ್.
ಹ್ಮ್ ಅಯ್ಯ, ಇವನು ಚೆನ್ನಾಗ್ ಹೊಡ್ದ, ಇವನು ಏನ್ ಚೆನ್ನಾಗಿ ಹೊಡಿತಿಲ್ಲ.
ಆ ನೋಡ ಅವನ್ನ
ನಾನು ಹೊಡಿಲ್ಲ, ನಾನು ಹೊಡಿಲ್ಲ,
ಸಖತ್. ಇರು ಇರು ಇರು
ನಾನು ಹೊಡಿಲ್ಲ.
ಹ್ಞೂ.
ಆರ್ಯ, ನೀಟಾಗಿ ಹೊಡಿ. ಸೈಡ್ ಬಾ, ಸೈಡ್ ಬಾ.
ಅಯ್ಯ, ಆಡಿಯ, ಸೈಡ್ ಬಾ, ಸೈಡ್ ಬಾ.
ಸರಿಯಾಗಿ ಹೊಡಿ.
ಎತ್ತಿ, ಸೈಡ್ ಬಾ.
ಅಲ್ಲಿ ನೋಡು ಅಕ್ಕನ.
ಅಕ್ಕ ಅಕ್ಕನ್ ನೋಡು, ಫಸ್ಟ್ ಅಕ್ಕನ್ ನೋಡು.
ಹಿಂಗ್ ಇಟ್ಕೊ ನೋಡಲಿ, ಹಿಂಗ್ ಇಟ್ಕೊಂಡು ಹಿಂಗ್ ಹೊಡಿ ಶೈಟಿಗೆ.
ಹ್ಞೂ.
ಹಾ, ಅಯ್ಯ.
Wow, super. ಏ ನೀನು ನೋಡಿ ಇವಾಗ.
ನೀವು ಹೊಡೀರಿ ಈಗ. ನೋಡಲ್ಲಿ,
ಏ
ಹಂಗೆ ಅವನು ನೋಡು, ಅವನ
ಎದೇಳು ಚಿನಿ, ಎದೇಳು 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 ಇವಾಗ ಎದೇಳು. ಏ ಇಬ್ರು ಸೈಡ್ ಬನ್ರ.
ಏ, ನೀನ್ ಕೂತ್ಕೊಳ್ಳೋ, ನೀನ್
ಹಾಂ ಈಗ ಕುತ್ಕೋ ಚಿನ್ನಿ. ಹಾಂ ಹಾಂ ಆರ್ಯ ಎದೇಳಿಲಿ. ಹಾಂ ಕುತ್ಕೋ ಚಿನ್ನಿ. ಹಾಂ ಅತ್ತ ಅತ್ತ ಆರ್ಯ, ಅಲ್ಲೋಡು ಅಕ್ಕ ಕುತ್ಕೋತ ಅಕ್ಕ. ಮೊದ್ಲಿನ ಥರ ಕುತ್ಕೋ ಚಿನ್ನಿ. ಏಯ್
ಅವನು ನೋವು ಮಾಡ್ತಾನೆ.
ಹಾಂ ಬಿಡು ಸಾಕು.
ಇವನು ಹೊಡಿ.
ಓ ಮಾಡಿ ಅವತ್ತಿನಿಂದ ನನ್ಗೆ ಅದೇ ಆಶ್ಚರ್ಯ. ಎತ್ವಿಕದೇನು ಅಲ್ಲಿ ಅಲ್ಲಿ ಹಂಗೆ
ಅಂಗನವಾಡಿ ಲೈಕ್ಲು ಯಾರೋ ಕಳ್ಸ್ಕೊಟ್ಟವೆ. ಹ್ಞೂ ಅಲ್ಲಿ ಇವ್ ನೋಡಿ ಇವನ್ನ
ನೋಡು, ಗಾಯ
ನೋಡಲ್ಲಿ ನೋಡಲ್ಲಿ, ನಾನು ನೋವದದೇನು ಅಂದರೆ
ಕಾಲು ಚಿಕ್ಕಿ ಇದು ಹಿಂಗಾಗೈತೆ.
ಎತ್ವಿಕ್ ಬೇರೆ ಮಧ್ಯೆ ಬರ್ತಾರಲ್ಲ.
ಮಾಡೋರತ್ತು.
ಆಡಿ ಹಿಂಗ್ ಮಾಡು, ಆಡ್ಯ ಆಡ್ಯ ಹಿಂಗ್ ಮಾಡು. ಏಯ್ ಆಡ್ಯ ಆಡ್ಯ, ಹಿಂಗ್ ಮಾಡು, ಹಿಂಗೆ ಮಾಡು, ಹಿಂಗೆ ಮಾಡು ಮಾಡು.
ಅಯ್ಯೋ
ಹ್ಮ್ ಓ ಕೂತ್ಕೋತಾನೆ. ಚೇ ಪಾಪ.
ಸತ್ತೋಯ್ತಂತೆ.
ಹ್ಮ್.
ಏಯ್ ಸರಿಯಾಗಿ ಪ್ಲಾಂಕ್ ಮಾಡು, ಆ ಮೊದಲು
ಆರ್ಯ,
ಬ್ಯಾಕ್ ಪಲ್ಟಿ ಹೊಡಿಕ್ಕಾಗಲ್ಲ, ಬ್ಯಾ
ಮಾಡ್ದಲ್ಲ ಹಂಗೆ.
ಪಾಪು ಪಾಪು
ಹಿಂದಕ್ಕೆ ಪಲ್ಟಿ, ಹಿಂದಕ್ಕೆ
ಸೈಡ್ ಬಾ, ಸೈಡ್ ಬಾ, ಎತ್ವಿಕ್ ಸೈಡ್ ಬಾ.
ಬನ್ನಿ ಸೈಡ್ಗೆ ಎತ್ವಿಕ್.
ಹಿಂಗ್ ಹೊಡಿಯಬಹುದು, ಆದ್ರೆ ಹಿಂಗು ಹಿಂಗ್ ಹೊಡಿತಾರೆ ದೊಡ್ಡವರು.
ಹಾ, ಹಂಗೂ ಮಾಡ್ತಾನೆ ಅವನು. ಅದೇ ನಾವು ಪಾಪು.
ಬಾಯ್ ಬಾಯ್ ಬಾಯ್.
ಅರೆ ಬಾಯ್, ಅರೆ ಬಾಯ್.
ಸೊ ಕೆಲವೊಬ್ರಿಗೆ ಅನಿಸ್ಬೋದು, ಏನೋ ಇದನ್ನು ವೀಡಿಯೋ ಮಾಡೋಳಲ್ಲಪ್ಪ, ಇದನ್ನು ಹಾಕೊಂಡವಳಲ್ಲಪ್ಪ ಅಂತ ಅನಿಸ್ಬೋದು. ಬಟ್ ನಾವು ಶಾಶ್ವತ ಅಲ್ಲ, ಬಟ್ ಮೆಮೊರೀಸ್ ಯಾವಾಗಲೂ ಶಾಶ್ವತ. ಸೊ ಹಾಗಾಗಿ ನಾನು ಆದಷ್ಟು ಮೆಮೊರೀಸ್ನ ಕಲೆಕ್ಟ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಏನಂದರೆ ನನಗೂ ಸ್ವಲ್ಪ ಸಂಕೋಚ ಇರ್ಬೋದು, ಹೊರಗಡೆ ಏನು ಅನ್ಕೋತಾರೋ ಏನೋ ಆ ಥರ ಸ್ವಲ್ಪ ಭಾವನೆಗಳಿದೆ. ಬಟ್ ಅದರಲ್ಲೂ ಒಂದಷ್ಟು ಒಂದೊಂದು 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 ಸ್ವಲ್ಪ ಸ್ವಲ್ಪ ಈ ಥರ ಸೇವ್ ಮಾಡ್ಕೊತಿರ್ತೀನಿ. ಸೊ ಅದರಲ್ಲಿ ಇದು ಕೂಡ ಅಂದರೆ ಅವರು ದೊಡ್ಡವರಾದಾಗಿರ್ಬೋದು, ಅಲ್ಲಿವರೆಗೂ ಇರುತ್ತಾ ಇಲ್ವೋ ಗೊತ್ತಿಲ್ಲ, ಬಟ್ ಅವ್ರಿಗೆ ಬುದ್ಧಿ ಬಂದಾಗಲಾದ್ರೂ ಸಹ ನಾವು ಈ ಥರ ಆಟ ಆಡ್ತಿದ್ವಿ, ಇಲ್ಲಿ ಹೋಗಿದ್ವಿ, ಈ ಥರ ಇದ್ವಿ, ಅವ್ರಿಗೆ ಅದು ನೋಡಿದಾಗ ಖುಷಿ ಆಗುತ್ತೆ. ಸೊ ಎಷ್ಟೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ದೀವಲ್ವ ಅಂಥೇಳಿ. ಸೊ ಆ ಒಂದು ಕಾರಣಕ್ಕೆ ಈ ಥರ ಎಲ್ಲ ತಗೊಂಡು ಇಟ್ಕೊತೀನಿ. ಸೊ ಈ ಥರ ಒಂದಷ್ಟು ಕಾರಣಗಳಿದೆ. ಸೊ ಅದರಲ್ಲಿ ಇರುವಂಥ ಇವತ್ತಿನ ದಿನದಲ್ಲಿ ಇದಿಷ್ಟನ್ನು ಒಂದು ಸ್ವಲ್ಪ ಮೇಯ್ನಾಗಿ ತೊಗೊಂಡು ಒಂದು ವೀಡಿಯೋ ಮಾಡಿ ಪುಟ್ಟದಾಗಿ ವೀಡಿಯೋ ಮಾಡಿ ಹಾಕಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಸೊ ನಿಮ್ಮ ಮೆಮೊರೀಸ್ ಏನಿದೆ ನಿಮ್ಮ ಫ್ಯಾಮಿಲಿ ಜೊತೆ ಅದನ್ನು ನೀವು ಬೇಕಿದ್ರೆ ಶೇರ್ ಮಾಡ್ಕೋಬೋದು. ನಿಮಗೆ ನಿಮ್ಮ ಫ್ಯಾಮಿಲಿ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀರಾ, ನೀವು ಯಾವ ಥರ ಎಲ್ಲ ಸಮಯ ಕಳೆದಿದ್ದೀರಾ ಅದನ್ನು ಕೂಡ ಶೇರ್ ಮಾಡ್ಕೋಬೋದು. So thanks for watching.